ಇತ್ತ ಶ್ರುತಿಗೆ ಅವಾಜ್ ಹಾಕಿದ ವಿನಯ್ ಅಂತಲೇ ಹೇಳ್ಬೋದು. ಹೌದು, ಶ್ರುತಿ ಅವರು ಈಗ ಜಡ್ಜ್ ಆಗಿ ಕೂಡ ಬಂದಿದ್ದಾರೆ. ಇಂದು ಬಿಗ್ ಬಾಸ್ ನ್ಯಾಯಾಲಯ ಅಂತ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಇವತ್ತು ಯಾಕೆ ಅಂತಂದರೆ ಸುದೀಪ್ ಅವರು ಕೂಡ ಬರ್ತಾ ಇಲ್ಲ. ಈ ಕಾರಣದಿಂದಾಗಿ ಶ್ರುತಿ ಅವರ ಕೈಗೆ ಎಲಿಮಿನೇಷನ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಶ್ರುತಿ ಅವರಿಗೆ ಗೊತ್ತಿದೆ ಎಲಿಮಿನೇಷನ್ ಯಾರು ಆಗ್ತಾರೆ ಅಂತ. ಆದರೂ ಕೂಡ ಇಲ್ಲಿ ವಿನಯ್ ಶ್ರುತಿ ಅವ್ರಿಗೂ ಕೂಡ ಅವಹೇಳನ ರೀತಿಯಲ್ಲಿ ನಡ್ಕೊಂಡಿದ್ದಾನೆ. ಏನು ಮಾಡೋಕ್ಕಾಗುತ್ತೆ? ಇನ್ನು ಅವ್ರು ಹೇಳೋದೆಲ್ಲ ತಪ್ಪು ಸರಿ ಅಂತ ನೀವು ವಾದ ಮಾಡೋದಾದರೆ ನೀವು ಒಂದು ಸೈಡಿಗೆ ಜಡ್ಜಾಗಿ ಬಂದಿದ್ದೀರಾ ಅಂತ ಇಲ್ಲಿ ಅರ್ಥ ಇಲ್ಲಿ ಮೇಲ್ನೋಟಕ್ಕೆ ಕಾಣುತ್ತೆ ಅಂದಾಗ ನೀವು ಯಾರ ಮುಂದೆ ಮಾತಾಡ್ತಿದ್ದೀರಾ ಅಂತ ನೆನಪಲ್ಲಿ ಇರಲಿ, ಜಡ್ಜ್ ಮುಂದೆ ಮಾತಾಡ್ತೀನಿ ಅನ್ನೋದು ಪರಿಜ್ಞಾನ ಇರಲಿ ಅಂತೇಳಿ ಶ್ರುತಿನೂ ಕೂಡ ಆವಾಜ್ ಬಿಡ್ತಾರೆ. ಆಗ ಏನು ಮಾಡೋಕ್ಕಾಗುತ್ತೆ? ನೀನು ಎಲಿಮಿನೇಟ್ ಮಾಡ್ತೀರಾ, ಮಾಡಿದ್ರೆ ಮಾಡ್ಕೋ ಹೋಗಿ ಅಂದಾಗ ನಾನು ನನ್ನ ಅಧಿಕಾರದ ವ್ಯಾಪ್ತಿಯನ್ನು ಉಪಯೋಗಿಸಿ ವಿನಯ್ ಅವ್ರನ್ನ ನೇರವಾಗಿ ಎಲಿಮಿನೇಷನ್ ಮಾಡ್ತಾ ಇದ್ದೀನಿ ಇಲ್ಲಿಂದ ಈ ಮನೆಯಿಂದ ಅಂತೇಳಿ ಹೇಳ್ತಾರೆ. ಸುದೀಪಣ್ಣ ಬರಬೇಕು, ಸುದೀಪಣ್ಣ ಬರೋ ಗಂಟೆ ನೀವು ಎಲಿಮಿನೇಷನ್ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಸುದೀಪಣ್ಣ ಬರ್ದಿರೋದಕ್ಕೆ ಕಾರಣ ನಾನು ಬಂದಿರೋದು. ಓ, ತಾವು ಸುದೀಪ್ ಅವ್ರು ಎಲಿಮಿನೇಷನ್ ಮಾಡ್ತಾರೆ ಅನ್ಕೊಂಡಿದ್ರಿ ಈ ವಾರ ಸುದೀಪ್ ಅವರೆಲ್ಲ ಬಂದಿರೋದು, ಅದಕ್ಕೆ ನಾನು ಈ ವಾರ ಎಲಿಮಿನೇಟ್ ನಿನ್ನನ್ನೇ ನೇರವಾಗಿ ಮಾಡ್ತಾ ಇದ್ದೀನಿ ಈ ಸತಿ ಅಂತ ಹೇಳಿ ಕೊಟ್ಟಿದ್ದ ತಕ್ಷಣ ವಿನಯ್ಗೆ ಫುಲ್ ಶಾಕ್ ಆಗಿ ಹೋಗುತ್ತೆ. ನಂತರ ಈಗ ವಿನಯ್ ಬಟ್ಟೆ ಕೂಡ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರ ಎಪಿಸೋಡ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.